ಹಲೋ ಎಲ್ರಿಗೂ ನಮಸ್ಕಾರ. ನೋಡಿ, ತುಂಬ ಬಟ್ಟೆ ಬೇರೆ ಇನ್ನೊಂದು ಹುಡುಗಿಗೆ ಲಂಗ ಲಂಗ ಹೊಲ್ದ್ಬಿಟ್ಟು ಅದು ಸ್ವಲ್ಪ ಮಿಕ್ಕಿತ್ತಂತೆ ಬಟ್ಟೆ ತಂದು ನನಗೆ ಕೊಟ್ಟರು. ಲಂಗ ಬ್ಲೌಸ್ ಇದು ಪಲ್ಲು ಪಲ್ಲು ಮತ್ತು ಪಲ್ಲು ಮುಂದೆ ಇಷ್ಟಾಗಲ ಒಂದು ಅರ್ಧ ಮೀಟ್ರು ಬಟ್ಟೆ ಉಳ್ದಿತ್ತು ಅಷ್ಟೇನೆ. ನಾನು ಪಲ್ಲುನಲ್ಲಿ ಅಡ್ಜಸ್ಟ್ ಮಾಡಿ ಸ್ಲೀವ್ಗೆ ಈ ಥರ ಕೊಟ್ಟು ಸ್ಟಿಚ್ ಮಾಡಿದೆ. ಕೆಳಗಡೆ ಎಲ್ಲ ಅಡ್ಜಸ್ಟ್ ಮಾಡಿ ಈ ಥರ ಬ್ಲೌಸ್ ಆಯಿತು ಫ್ರೆಂಡ್ಸ್. ಬ್ಲೌಸ್ಗೆ ಏನು ಪ್ರಾಬ್ಲಮ್ ಆಗಲಿಲ್ಲ, ಬ್ಲೌಸ್ ಫುಲ್ಲು ಸ್ಟಿಚ್ ಮಾಡಿದೆ. ಆದರೆ ಇದು ಸೆಂಟ್ರಿಗೆ ಬರೋ ಥರ ನೋಡಿಕೊಂಡು, ಆದರೆ ಈ ಲಂಗ ಏನಿದೆ ಇದು ಮಾಡೋಕ್ಕೆ ತುಂಬಾ ಕಷ್ಟ ಆಯಿತು. ಮೇಲ್ಗಡೆ ಉದ್ದ ಲಂಗ ಒಂದು ಸ್ಟಿಚ್ ಮಾಡಿಬಿಟ್ಟು ಇನ್ನಿಷ್ಟು ಮಾತ್ರ ಮೇಲ್ಗಡೆ ಏನು ಕೆಳಗಡೆದನ್ನ ಹೊಲ್ದ್ಬಿಟ್ಟಿದ್ರು, ಮೇಲ್ಗಡೆ ಏನಿರುತ್ತೆ ಇಷ್ಟು ಬಟ್ಟೆ ಮಾತ್ರ ಕೊಟ್ಟಿದ್ರು. ಇದು ಬಂದು ಎರಡೂವರೆ ವರ್ಷ ಅಥವಾ ಎರಡು ವರ್ಷದ್ದು ಪಾಪುಗೆ ನಾನು ಲಂಗ ಸ್ಟಿಚ್ ಮಾಡಿರೋದು. ಏನು ಪಲ್ಲು ಮುಂದೆ ಇಷ್ಟು ಬಟ್ಟೆ ಇತ್ತು, ಇಷ್ಟಾಗಲ ನೇರಕ್ಕಿತ್ತು, ಅರ್ಧ ಮೀಟ್ರ್ ಇತ್ತು ಫ್ರೆಂಡ್ಸ್. ಪಲ್ಲು ಅರ್ಧ ಮೀಟ್ರ್ ಎಲ್ಲೋ ಬಟ್ಟೆ ಇತ್ತು. ಹಂಗಾಗಿ ಇದನ್ನು ಫುಲ್ಲು ನಾನು ಫ್ರಿಲ್ ಮಾಡ್ಕೊಂಬಿಟ್ಟೆ. ಫ್ರಿಲ್ ಮಾಡಿಕೊಂಡು ಇಷ್ಟು ಉಳ್ದು ಏನು ಲಾಂಗ್ ಪೀಸ್ ಇತ್ತು ಫುಲ್ಲು ಫ್ರಿಲ್ ಮಾಡ್ಕೊಂಡು ರೆಡಿ ಮಾಡ್ಕೊಂಬಿಟ್ಟೆ. ಆಮೇಲೆ ಏನಾಯಿತು, ತುಂಡ ಲಂಗ ಹೊಲಿತೀನಿ ಅಂತ ಅಂದರೆ ಅಂದರೆ ಫ್ರಾಕ್ ಥರ ಹೊಲಿತೀನಿ ಅಂದಿದ್ದಕ್ಕೆ ಅವ್ರು ಬೇಡ ಅಂದರು. ಹಂಗಾಗಿ ನಾನೇನು ಮಾಡಿದೆ, ಈ ಏನು ಅರ್ಧ ಮೀಟ್ರ್ ಇತ್ತು ಅದರಲ್ಲಿ ನಾನು ಅಂಬ್ರಲಾ ಥರ ಕಟಿಂಗ್ ಮಾಡಿಕೊಂಡೆ. ಅಂಬ್ರಲಾ ಥರ ಕಟಿಂಗ್ ಮಾಡಿಕೊಂಡು ಇದನ್ನು ಇದನ್ನು ಅಟ್ಯಾಚ್ ಮಾಡಿದೆ. ಏನು ಫಿಶ್ ಕಟ್ ಅಂತ ಕರಿತೀವಿ ಆ ಥರ ಆಯಿತು. ತುಂಬಾ ಚೆನ್ನಾಗಿ ಬಂತು ಅಂತಲೇ ಹೇಳ್ಬೋದು. ಇದು ಬ್ಲೌಸ್ಗೆ ಶಾರ್ಟೇಜ್ ಬಂದಿತ್ತು. ನಾನು ಹೋದ ವಿಡಿಯೋದಲ್ಲಿ ಲಂಗ ಬ್ಲೌಸ್ ಸ್ಟಿಚ್ ಮಾಡಿದ್ದೆ, ನೋಡಿರ್ಬೋದು ನೀವು. ಅದ್ರದ್ದು ಬಟ್ಟೆ ಇತ್ತು, ಅದೇ ಬಟ್ಟೆಯಲ್ಲೇ ನಾನಿಲ್ಲಿ, ಯಾಕಂದರೆ ನೀವು ಅಕಸ್ಮಾತು ಬ್ಲೌಸ್ ವೇರ್ ಮಾಡಲಿಲ್ಲ ಅಂದರೂ ಕೂಡ ಇದನ್ನೇ ಹಾಕ್ಕೊಬೋದು ಅನ್ನೋ ಕಾರಣಕ್ಕೆ ನಾನು ಇದ್ರ ಇದರೊಳಗೆ ಬಾಡಿ ಮೇಲ್ಗಡೆ ಬಾಡಿ ಸ್ಟಿಚ್ ಮಾಡಿಬಿಟ್ಟು ನೋಡಿ, ಇದು ಬ್ಯಾಕ್ ಪಾರ್ಟ್, ಬ್ಯಾಕಲ್ಲಿ ಈ ಥರ ಓಪನ್ ಕೊಟ್ಟಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್ ಲಂಗ, ಫಿಶ್ ಕಟ್ ಥರ ಕಾಣಿಸುತ್ತೆ ನೋಡಿ, ಫುಲ್ಲು ಯಾವ ಥರ ಕಾಣಿಸುತ್ತೆ ಅಂತ ತೋರಿಸ್ತಾ ಇದ್ದೀನಿ. ಇದು ಬಂದು ಅಂಬ್ರಲಾ ಥರ. ಅಕಸ್ಮಾತ್ ನಿಮ್ಗೇನಾದರೂ ಬಟ್ಟೆ ಎರಡು ಲಂಗ ಹೊಲಿಬೇಕು, ಒಂದು ಚಿಕ್ಕ ಚಿಕ್ಕ ಅಳತೆಗೆ ಎರಡು ಲಂಗ ಹೊಲಿಬೇಕು ಅಂದಾಗ ಆರಾಮಾಗಿ ಈ ಥರ ನೀವು ಬಟ್ಟೆನ ಸೇವ್ ಮಾಡಿ ಎರಡು ಲಂಗ ಆರಾಮಾಗಿ ಸ್ಟಿಚ್ ಮಾಡ್ಬೋದು. ಅದಕ್ಕೋಸ್ಕರ ತೋರಿಸ್ತಾ ಇದ್ದೀನಿ ಅಷ್ಟೇ. ಇದು ಫುಲ್ಲು ಒಂದು ಲಂಗ ಏನು ಕೆಳಗಡೆ ಸ್ಟಿಚ್ ಮಾಡ್ಕೊತೀವಿ, ಉಳಿದಿರೋ ಬಟ್ಟೆಯನ್ನು ಈ ಥರ ಫ್ರಿಲ್ ಮಾಡಿಕೊಂಡು ತುಂಬಾ ಚೆನ್ನಾಗಿ ಫ್ರಿಲ್ ಬಂದಿದೆ. ಮತ್ತು ಒಳಗಡೆ ಲೈನಿಂಗ್ ನಾನು ನೋಡ್ತಾ ಇರ್ಬೋದು, ಅದನ್ನು ಕೂಡ ನಾನು ಟೂ ಎರಡೂವರೆ ಮೀಟರ್ ಲೈನಿಂಗನ್ನು ತೆಗೆದುಕೊಂಡು ಅದನ್ನು ಫುಲ್ಲು ಫ್ರಿಲ್ ಕೊಟ್ಟು ನಾನು ಸ್ಟಿಚ್ ಮಾಡಿದ್ದೀನಿ ಫ್ರೆಂಡ್ಸ್. ಹಂಗಾಗಿ ಇಲ್ಲಿ ನೋಡ್ತಾ ಇರ್ಬೋದು ನೋಡಿ, ಅರ್ಧದಿಂದ ನಾನು ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಅದು ನೀವು ಕೂಡ ಒಂದ್ಸಲ ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಇದು ವೇರ್ ಮಾಡಿದಾಗ ಯಾವ ರೀತಿ ಕಾಣಿಸುತ್ತೆ ಅಂತ ಗೊತ್ತಿಲ್ಲ ನನಗೆ. ನೋಡಿ, ಚೆನ್ನಾಗಿ ಕಾಣಿಸ್ಬೋದು ಅಂದ್ಕೊಂಡಿದ್ದೀನಿ. ಬ್ಲೌಸ್ ಬಂದು ಈ ಥರ ಬಂತು.
ನಾನು ಬ್ಲೌಸ್ ತೋರಿಸಿದ್ದೆ ಹೇಳ್ಬೇಕು ಅಂದರೆ ಇದು ಬ್ಲೌಸ್ ಹಿಂಗೆ ಬರುತ್ತೆ. ಇಷ್ಟನ್ನು ನಾವು ಈ ಥರ ಹಾಕಿದಾಗ ಏನಂತ ಇದೇನಿಲ್ಲ, ವೇಸ್ಟ್ ಪ್ಯೂರ್ ರೇಷ್ಮೆ ಫ್ರೆಂಡ್ಸ್, ಇದು ಪ್ಯೂರ್ ರೇಷ್ಮೆ. ಹಂಗಾಗಿ ವೇಸ್ಟ್ ಮಾಡಬಾರ್ದು ಅನ್ನೋ ಕಾರಣಕ್ಕೆ ನೋಡಿ ಇಷ್ಟು ಬರುತ್ತೆ. ಈ ರೀತಿ ಸ್ಟಿಚ್ ಮಾಡಿದ್ದೀನಿ. ನೀವು ಕೂಡ ಅಕಸ್ಮಾತ್ ಏನಾದರೂ ಒಂದು ಸೀರೆನಲ್ಲಿ ಎರಡು ಬ್ಲ ಎರಡು ಲಂಗ ಎರಡು ಬ್ಲೌಸ್ ಸ್ಟಿಚ್ ಮಾಡಬೇಕು ಅಂದರೆ ಈ ಮೆಥಡನ್ನು ಫಾಲೋ ಮಾಡಿದ್ರೆ ಆರಾಮಾಗಿ ಎರಡು ಲಂಗ ಎರಡು ಬ್ಲೌಸು ಸ್ಟಿಚ್ ಮಾಡ್ಕೊಬೋದು, ಪ್ರಾಬ್ಲಮ್ ಏನಾಗಲ್ಲ. ನಾನು ಇದನ್ನು ಮಿಕ್ಸ್ ಮ್ಯಾಚ್ ಮಾಡಿದೆ. ಹಂಗೂ ಬ್ಲೌಸ್ ಇದನ್ನು ಮಾಡಿಬಿಟ್ಟು ಈ ಪಾರ್ಟ್ಗೆ ಇದನ್ನು ಹಾಕೋಣ ಅಂದ್ಕೊಂಡೆ, ಅದು ಬೇಡ, ಸೇಮ್ ಇರಲಿ, ಇದು ಕಾಂಟ್ರಾಸ್ಟ್ ಮಾಡೋಣ ಅನ್ನೋ ಕಾರಣಕ್ಕೆ ಇದನ್ನು ಬ್ಲೌಸ್ ಸ್ಟಿಚ್ ಮಾಡಿ ಇಲ್ಲಿ ಇದಕ್ಕೆ ಸೇಮ್ ಎಲ್ಲೋನ ಕೊಟ್ಟಿದ್ದೀನಿ. ಇದು ಬಂದು ಅಂಬ್ರಲಾ ಥರ ಕಟ್ ಮಾಡ್ಕೊಂಡಿದ್ದೀನಿ. ನಾವೇನು ಡ್ರೆಸ್ಗೆ ಅಂಬ್ರಲಾ ಕಟ್ ಮಾಡ್ಕೊತೀವಿ ಅದು. ಇದು ಬಂದು ಸ್ಟ್ರೈಟ್ ಪೀಸ್. ನೋಡಿದ್ರಲ್ವಾ ಫ್ರೆಂಡ್ಸ್, ಅಕಸ್ಮಾತ್ ಏನಾದರೂ ನೀವು ತೋರಿಸಿ ಇದನ್ನು ನಾನು ಸ್ಟೂಡೆಂಟ್ ನೋಡಿಬಿಟ್ಟು ನಾನು ಸ್ಟಿಚ್ ಮಾಡ್ತೀನಿ ಅಂತ ಅಂದರು, ಬೇಕು ಅಂದರೆ ನೀವೇನಾದರೂ ಕೇಳೋದಾದರೆ ಲಂಗ ಯಾವ ರೀತಿ ಸ್ಟಿಚ್ ಮಾಡೋದು, ಇದನ್ನು ಒಂದು ಸೀರೆನೇ ಎರಡು ಸ್ಟಿಚ್ ಮಾಡಬೇಕು ಅಂತ ಅಂದಿದ್ದಾರೆ. ಅವಾಗ ಒಂದು ನಾರ್ಮಲ್ ಇರುತ್ತೆ ಫ್ರೆಂಡ್ಸ್, ಒಂದನ್ನು ನೀವು ಈ ರೀತಿ ಅಡ್ಜಸ್ಟ್ ಮಾಡಿದ್ರೆ ಎರಡು ಲಂಗ ಬ್ಲೌಸ್ ಆರಾಮಾಗಿ ಹೊಲ್ಕೊಬೋದು. ನೀವು ಕೂಡ ಟ್ರೈ ಮಾಡಿ, ಚೆನ್ನಾಗಿ ಬರುತ್ತೆ.